ಚನ್ನಪಟ್ಟಣ ಉಪಚುನಾವಣೆಗೆ ಕನ್ನಡ ಚಿತ್ರರಂಗದ ಮೋಹಕ ತಾರೆ ರಮ್ಯಾ ಸ್ಪರ್ಧೆ ಮಾಡ್ತಾರ. ಮಂಡ್ಯದಲ್ಲಿ ಕೇವಲ 8.5 ತಿಂಗಳುಗಳ ಕಾಲ ಸಂಸದೆಯಾಗಿದ್ದಂತಹ ರಮ್ಯಾರವರು ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಶಾಸಕರಾಗ್ತಾರ. ಹಲವಾರು ಘಟಾನುಘಟಿಗಳು ಈ ಕಣದಲ್ಲಿ ಈಗಾಗಲೇ ಪರಿಚಿತರಾಗ್ತಿದ್ದಾರೆ. ಇವರ ನಡುವೆ ರಮ್ಯಾರವರು ಸ್ಪರ್ಧೆ ಮಾಡಿ ಗೆಲ್ತಾರ. ಹೀಗೆ ಹಲವಾರು ಊಹಾಪೋಹಗಳು ಅಚ್ಚರಿಯ ಅಭ್ಯರ್ಥಿ ಎನ್ನುವ ಹೆಸರಿನಲ್ಲಿ ಹರಿದಾಡ್ತಾ ಇದೆ. ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Karunadu times ಡಿಜಿಟಲ್ ಮೀಡಿಯಾ. ಆತ್ಮೀಯ ವೀಕ್ಷಕರೇ, ಚನ್ನಪಟ್ಟಣ ಉಪಚುನಾವಣಾ ವಿಧಾನಸಭಾ ಕ್ಷೇತ್ರ ರಂಗೇರ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಚುನಾವಣೆಯ ದಿನಾಂಕ ಘೋಷಣೆ ಆಗಬಹುದು. ಈ ಹಿಂದೆ ಶಾಸಕರಾಗಿದ್ದಂತಹ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರಿಂದ ತೆರವಾದಂತಹ ಶಾಸಕ ಸ್ಥಾನ ಈಗ ಖಾಲಿ ಇರುವುದರಿಂದ ಉಪಚುನಾವಣೆ ಎದುರಾಗಿದೆ. ಮಂಡ್ಯದಲ್ಲಿ ಸ್ಪರ್ಧೆಯನ್ನ ಮಾಡಿ ಗೆದ್ದು ದೆಹಲಿಯಲ್ಲಿ ಅಂದರೆ ಕೇಂದ್ರ ಸರ್ಕಾರದಲ್ಲಿ ಉಕ್ಕು ಮತ್ತು ಭಾರೀ ಕೈಗಾರಿಕಾ ಸಚಿವರಾಗಿರುವಂತಹ HD Kumaraswamy ಅವರಿಂದ ಈ ಸ್ಥಾನ ತೆರವಾಗಿದ್ದು, ತೆರೆಮರೆಯಲ್ಲಿ ಹಲವಾರು ಕಸರತ್ತುಗಳು ನಡೀತಾ ಇದೆ. JDS ಚಿಹ್ನೆಯಿಂದ ಸ್ಪರ್ಧೆ ಯಾರು ಮಾಡ್ತಾರೆ, BJPಯಿಂದ ಸ್ಪರ್ಧೆ ಮಾಡ್ತಾರಾ, JDSಯಿಂದಾದರೆ ಯಾರು ಸ್ಪರ್ಧೆ ಮಾಡ್ತಾರೆ, BJPಯಿಂದ ಯಾರು ಒಲ್ಲೆ ಅಂತಾರೆ ಅಥವಾ ಯಾರು ಮಾಡ್ತೀನಿ ಅಂತಾರೆ. ಸೊ ಮೈತ್ರಿ ಪಕ್ಷಗಳ ನಿಲುವೇನು? ಇನ್ನೂ ಸ್ಪಷ್ಟವಾದ ಮಾಹಿತಿಯನ್ನು ಮೈತ್ರಿ ಪಕ್ಷಗಳ ಮುಖಂಡರುಗಳು ಇದುವರೆಗೂ ಬಿಟ್ಕೊಟ್ಟಿಲ್ಲ. ಹಲವಾರು ಗುಸುಗುಸುಗಳ ನಡುವೆ ಇತ್ತೀಚೆಗೆ ಒಂದು ಅಚ್ಚರಿಯ ಕಾಂಗ್ರೆಸ್ ಅಭ್ಯರ್ಥಿ ಎಂಬ ಹೆಸರು ಕೇಳಿಬರ್ತಾ ಇದೆ. ಅದೇ ಕನ್ನಡದ ಮೋಹಕ ನಟಿ, ಮೋಹಕ ತಾರೆ ಅಂತ ಅನ್ನಿಸ್ಕೊಂಡಿರುವಂತಹ ಕನ್ನಡ, ತಮಿಳು, ತೆಲುಗು ಚಿತ್ರರಂಗದಲ್ಲಿ ನಟನೆಯನ್ನು ಮಾಡಿ ಸೈ ಎನಿಸಿಕೊಂಡಿರುವಂತಹ ನಟಿ ರಮ್ಯಾರವರು. ಈ ಹಿಂದೆ 2003ರಲ್ಲಿ ಅವರು ಚಿತ್ರರಂಗಕ್ಕೆ ಬರ್ತಾರೆ. ಅಭಿ ಚಿತ್ರದ ಮೂಲಕ ಕನ್ನಡ, ತಮಿಳು, ತೆಲುಗು ಚಿತ್ರಗಳಲ್ಲಿ ಅವರು ಅಭಿನಯವನ್ನು ಮಾಡ್ತಾರೆ. ಒಳ್ಳೆ ನಟಿ ಎನಿಸ್ಕೊಳ್ತಾರೆ, ಹಲವಾರು ಪ್ರಶಸ್ತಿಗಳನ್ನ ಬಾಚಿಕೊಳ್ತಾರೆ. ಈ ನಡುವೆ 2012ರಲ್ಲಿ ಇಂದಿನ ಕರ್ನಾಟಕ ಸರ್ಕಾರದ ಕೃಷಿ ಮಂತ್ರಿ ಆಗಿರುವಂತಹ ಚೆಲುವರಾಯಸ್ವಾಮಿ ಅವರಿಂದ ತೆರವಾದಂತಹ ಸ್ಥಾನಕ್ಕೆ ಅವರು, ಅಂದರೆ MP ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡ್ತಾರೆ. ಅವರ ಪ್ರತಿಸ್ಪರ್ಧಿಯಾಗಿ JDSನಿಂದ ಪುಟ್ಟರಾಜುರವರು ಸ್ಪರ್ಧೆ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ರಮ್ಯಾರವರು ಆ ಲೋಕಸಭಾ ಉಪಚುನಾವಣೆಯಲ್ಲಿ ಕೇವಲ 5,500 ಮತಗಳಿಂದ ಜಯಭೇರಿಯನ್ನು ಬಾರಿಸಿ ಸಂಸದರಾಗ್ತಾರೆ. ಮತ್ತೆ 2014ಕ್ಕೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಅದೇ ಪುಟ್ಟರಾಜುರವರ ವಿರುದ್ಧ ಅದೇ 5,500 ಮತಗಳಿಂದ ಅವರು ಸೋಲನ್ನು ಅನುಭವಿಸ್ತಾರೆ. ಅದಾದ ನಂತರ ರಮ್ಯಾರವರು ಕಾಣಿಸಿಕೊಳ್ಳುವುದು ತುಂಬಾ ಕಡಿಮೆ ಆಗುತ್ತೆ. ಕೇವಲ ಕಾಂಗ್ರೆಸ್ ಪಕ್ಷಕ್ಕಷ್ಟೇ ಅಲ್ಲ, ಮಂಡ್ಯ ಕ್ಷೇತ್ರಕ್ಕೂ ಸಹ ಅವರು ಕಾಲಿಡೋದು ಅಪರೂಪಕ್ಕೆ ಎಂಬಂತೆ ಆ ಸಂದರ್ಭದಲ್ಲಿ ನಡೀತಾ ಬರುತ್ತೆ. ಅದಾದ ನಂತರ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಒಮ್ಮೆ ಚುನಾವಣಾ ಸಂದರ್ಭದಲ್ಲಿ ಭೇಟಿ ಕೊಟ್ಟದ್ದನ್ನು ಹೊರತುಪಡಿಸಿದ್ರೆ ಮತ್ತೆ ಅವರು ಚುನಾವಣಾ ಕಣಕ್ಕೆ ಬಂದಿಲ್ಲ.
ಇನ್ನು MP ಅಂದರೆ ಲೋಕಸಭಾ ಚುನಾವಣೆಯಲ್ಲೂ ಸಹ ಅವರು ಭೇಟಿ ಕೊಟ್ಟಿಲ್ಲ. ಇವೆಲ್ಲದರ ನಡುವೆ ಅವರು INC ಅಂದರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನಲ್ಲಿ ಸಾಮಾಜಿಕ ಮಾಧ್ಯಮ ತಂಡವನ್ನು ಸೇರಿಕೊಳ್ತಾರೆ. 2017-18ರಲ್ಲಿ ಅವರಿಗೆ ಗುರುತರವಾದಂತಹ ಕೆಲಸವನ್ನು ಅಂದರೆ ಸಾಮಾಜಿಕ ಮಾಧ್ಯಮದ ತಂಡದ ಮುಖ್ಯಸ್ಥೆಯಾಗಿ INC ಅಂದರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ವಹಿಸಿಕೊಡುತ್ತೆ. ಅದಾದ ನಂತರ ಹಲವಾರು ಟ್ವೀಟ್ಗಳನ್ನು ಮಾಡ್ತಾರೆ. ಚಂಡೀಗಢದಲ್ಲಿ ನಡೆದಂತಹ ಒಂದು ತರುಣಿಯ ಕೇಸಿಗೆ ಸಂಬಂಧಪಟ್ಟಂತೆ ಹ್ಯಾಶ್ಟ್ಯಾಗ್ಗಳನ್ನು ಮಾಡುವ ಮೂಲಕ, ಟ್ವಿಟರ್ಗಳನ್ನ ಮಾಡುವ ಮೂಲಕ ಅಭಿಯಾನವನ್ನು ಅಂದರೆ ಸಾಮಾಜಿಕ ಅಭಿಯಾನವನ್ನು ಅವರು ಮಾಡಿ ಯಶಸ್ವಿ ಆಗ್ತಾರೆ. ಹೋರಾಟವನ್ನೇ ಹಮ್ಮಿಕೊಳ್ತಾರೆ ಆ ವಿಚಾರದಲ್ಲಿ. ಇಂತಹ ರಮ್ಯಾರವರು ಚನ್ನಪಟ್ಟಣ ಉಪ ಚುನಾವಣೆಗೆ ಅಂದರೆ ವಿಧಾನ ಪರಿಷತ್ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ಮಾತು ಅಲ್ಲಲ್ಲಿ ಕೇಳಿಬರ್ತಾ ಇದೆ. ಸೊ ಬಂದಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಗೆಲ್ತಾರಾ? BJP JDS ಮೈತ್ರಿ ಪಕ್ಷಗಳ ಅಭ್ಯರ್ಥಿ ಯಾರು ಅನ್ನೋದ್ರ ಮೇಲೂ ಸಹ ಇವರ ಗೆಲುವು ನಿರ್ಧಾರ ಆಗುತ್ತೆ. ಈ ಹಿಂದೆ ಇದೇ ರೀತಿಯಲ್ಲಿ ರೇವಣ್ಣ, HM Revanna ಸಹ ಸ್ಪರ್ಧೆಯಾಗಿದ್ದರು. ಅವರು ಸೋಲನ್ನು ಅನುಭವಿಸಿದ್ದಾರೆ ಕಾಂಗ್ರೆಸ್ನಲ್ಲಿ. ಇದೇ ನೆಲದವರಾಗಿದ್ದಂತಹ ಸಾದತ್ ಅಲಿಖಾನ್ರವರು ಸಹ ಒಂದು ಬಾರಿ MLA ಆಗಿದ್ದಂಥವರು, ತದನಂತರ ಸ್ಪರ್ಧೆ ಮಾಡಿದ್ರು, ಅವರು ಸಹ ಸೋಲ್ತಾರೆ. ಇದರ ಅನೇಕ ಉದಾಹರಣೆಗಳು ಚನ್ನಪಟ್ಟಣದ ಮಣ್ಣಿನಲ್ಲಿ ಅಂದರೆ ಹೊರಗಡೆ ಇದ್ದು ಇಲ್ಲಿ ಸ್ಪರ್ಧೆ ಮಾಡುವಂಥವರು ಕುಮಾರಸ್ವಾಮಿ ಅವ್ರನ್ನ ಹೊರತುಪಡಿಸಿದ್ರೆ ಅಥವಾ ಅವ್ರ ಕುಟುಂಬದಲ್ಲಿ ಕೆಲವರನ್ನ ಹೊರತುಪಡಿಸಿದ್ರೆ ಬೇರೆ ಆಮದು ನಾಯಕ ಅಂತ ಬಂದಂಥವರು ಯಶಸ್ವಿಯಾಗಿರುವುದು ಇಲ್ಲ. ಈ ಹಿನ್ನೆಲೆಯಲ್ಲಿ ರಮ್ಯಾರವರು ಈ ಸ್ಪರ್ಧೆಯನ್ನು ಮಾಡಿದ್ರೆ ಅಂದರೆ ಉಪಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಿದ್ರೆ ಕಾಂಗ್ರೆಸ್ ಸ್ಥಿತಿ ಏನಾಗಬಹುದು? ಮೈತ್ರಿ ಪಕ್ಷಗಳು ನಿಜಕ್ಕೂ ಅವರಿಗೆ ಸ್ಪರ್ಧೆ ನೀಡ್ತಾವ ಅಥವಾ ಮೈತ್ರಿ ಅಭ್ಯರ್ಥಿಗಳಿಗೆ ರಮ್ಯಾರವರು ಕೆಚ್ಚೆದೆಯ ಸ್ಪರ್ಧೆಯನ್ನು ನೀಡ್ತಾರ? ಕೊನೆಗೆ ಅಭ್ಯರ್ಥಿ ಯಾರಾಗ್ತಾರೆ? ಕಾಂಗ್ರೆಸ್ನ ನಿಲುವೇನು? ಅಚ್ಚರಿ ಅಭ್ಯರ್ಥಿ ಅಂದರೆ ಇವರೇನಾ ಎಂಬುದು ಎಲ್ಲರಲ್ಲೂ ಕುತೂಹಲವನ್ನು ಮೂಡ್ತಾ ಇದೆ. ಆದರೆ ಇದಂತೂ ಖಂಡಿತವಾಗಿಯೂ ಸತ್ಯಕ್ಕೆ ಹತ್ತಿರವಾದಂತಹ ಸಂಗತಿಯಾಗಿದೆ. ಚನ್ನಪಟ್ಟಣದ ಮತದಾರರು ರಮ್ಯಾರವ್ರನ್ನ ಒಪ್ಕೊಳ್ತಾರ? ಸ್ಥಳೀಯರಿಗೆ ಮಣೆ ಹಾಕ್ತಾರ? ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಬರುತ್ತೇನೆ. ನಮಸ್ಕಾರ.